ಚಿಕ್ಕಬಳ್ಳಾಪುರ: ರಾಜ್ಯ ಸರ್ಕಾರವು ಒಳ ಮೀಸಲಾತಿ ಜಾರಿ ಸಂಬಂಧ ಕಾರ್ಯಪ್ರವೃತ್ತವಾಗಿದೆ. ಈ ನಿಟ್ಟಿನಲ್ಲಿ ಮೇ ಐದರಿಂದ ಹದಿನೇಳರವರೆಗೆ ನಡೆಯುವ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧದ ದತ್ತಾಂಶ ಸಂಗ್ರಹದ ವೇಳೆ ಮನೆ ಮನೆಗೆ ಬರುವ ಅಧಿಕಾರಿಗಳ ಬಳಿ ಜಾತಿ ಕಾಲಂ ಅರವತ್ತೊಂದರಲ್ಲಿ ಛಲವಾದಿ ಸಮುದಾಯ ತಪ್ಪದೆ ಹೊಲೆಯ ಎಂದು ನಮೂದೆ ಮಾಡಬೇಕೆಂದು ಕರ್ನಾಟಕ ಛಲವಾದಿ ಮಹಾಸಭಾದ ರಾಜ್ಯ ಸಂಘಟನಾ ಸಂಚಾಲಕ ಕೈವಾರ ಮಂಜುನಾಥ್ ಮನವಿ ಮಾಡಿದರು. ಪತ್ರಕರ್ತರ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯದ ಪರಿಶಿಷ್ಟ ಜಾತಿಗಳಲ್ಲಿ ಛಲವಾದಿ ಅಥವಾ ಹೊಲೆಯ ಸಮುದಾಯ ಬಹುಸಂಖ್ಯಾತರಾಗಿದ್ದರೂ ಪರಿಶಿಷ್ಟ ಜಾತಿ, ಆದಿ ಕರ್ನಾಟಕ, ಆದಿ ದ್ರಾವಿಡ ಎಂದು ಬರೆಸಿರುವ ಕಾರಣ ಛಲವಾದಿ ಸಮುದಾಯದ ನಿಖರವಾದ ಮಾಹಿತಿ ಇಲ್ಲವಾಗಿದೆ. ಇದರಿಂದಾಗಿ ಮಾದಿಗ ಮತ್ತು ಹೊಲೆಯ ಸಮುದಾಯದ ನಡುವೆ ಜನಸಂಖ್ಯೆಯ ವಿಚಾರದಲ್ಲಿ ನಾವು ಹೆಚ್ಚು, ನಾವು ಹೆಚ್ಚು ಎಂಬ ಅಪನಂಬಿಕೆ ಸೃಷ್ಟಿಯಾಗಿದೆ. ಇದು ತಪ್ಪಬೇಕಾದರೆ ಮೇ ಐದರಿಂದ ನಡೆಯುವ ನಾಗಮೋಹನ್ ದಾಸ್ ಸಮಿತಿಯ ದತ್ತಾಂಶ ಸಂಗ್ರಹದ ವೇಳೆ ಛಲವಾದಿ ಸಮುದಾಯದ ತಪ್ಪದೇ ಜಾತಿ ಕಾಲಂನಲ್ಲಿ ಹೊಲೆಯ ಎಂದೇ ನಮೂದಿಸುವುದು ಮರೆಯಬೇಡಿ ಎಂದು ಮನವಿ ಮಾಡಿದರು. ಛಲವಾದಿ ಸಮುದಾಯದ ಮುಖಂಡ ತ್ಯಾಗರಾಜ್ ಮಾತನಾಡಿ, ಒಳ ಮೀಸಲಾತಿ ಸಂಬಂಧ ಜಸ್ಟಿಸ್ ಸದಾಶಿವ ಆಯೋಗ, ಕಾಂತರಾಜು ಆಯೋಗ ತಯಾರಿಸಿರುವ ವರದಿ ಸಂಪೂರ್ಣ ಅವೈಜ್ಞಾನಿಕವಾಗಿದೆ. ಅದನ್ನು ವಿರೋಧಿಸಿ ಸಾಕಷ್ಟು ಬಾರಿ ಛಲವಾದಿ ಸಮುದಾಯ ಪ್ರತಿಭಟನೆ ಮಾಡಿತ್ತು. ಇದರ ಭಾಗವಾಗಿ ಸರ್ಕಾರ ಒಳ ಮೀಸಲಾತಿ ಜಾರಿ ಸಂಬಂಧ ನಾಗಮೋಹನ್ ದಾಸ್ ಸಮಿತಿ ನೇಮಿಸಿತ್ತು. ಈ ಸಮಿತಿ ಒಳ ಮೀಸಲಾತಿ ಜಾರಿ ಸಂಬಂಧ ವೈಜ್ಞಾನಿಕವಾಗಿ ಮತ್ತೊಮ್ಮೆ ದತ್ತಾಂಶ ಸಂಗ್ರಹಕ್ಕೆ ಮುಂದಾಗಿರುವುದನ್ನು ಛಲವಾದಿ ಸಮುದಾಯ ಸ್ವಾಗತಿಸಲಿದೆ ಎಂದರು. ಛಲವಾದಿ ಸಮುದಾಯದ C V Krishnappa, Narayanaswamy, Palyakere Venkatesh, K G Srinivas, Siddaraju, G C Venkatesh, B V Venkatesh, Venkatakrishna ಮತ್ತಿತರರು ಇದ್ದರು.
ಕೈವಾರ ಮಂಜುನಾಥ್ ಛಲವಾದಿ ಅಂತ, ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ರಾಜ್ಯ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಎಲ್ಲಾ ನಮ್ಮ ಸಮುದಾಯಕ್ಕೆ ಸಂದೇಶವನ್ನು ಕೊಡ್ತಾ ಇದ್ದೀವಿ. ಏನಿವತ್ತು ಒಬ್ಬ ಜಾತಿ ಸಮೀಕ್ಷೆ ಆಗ್ತಾ ಇದೆಯೋ ಅದನ್ನ ನಿಖರವಾಗಿ ನಮೂದಿಸಬೇಕು, ಜಾತಿ ಜಾತಿ ಇಲ್ಲಿ ನಮೂನೆ ಅಂತ ನಾವು ಇವತ್ತು ಈ ಸಂದೇಶವನ್ನು ಕೊಡ್ತಾ ಇದ್ದೀವಿ ಸರ್.
ನಮೂದಿಸಬಾರ್ದು. ಹಾಗೆಯೇ ಏಕೆ ಮತ್ತು ಏಕೆ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಬಳಸ್ತಾರೆ, ಅದನ್ನ ನಾವು ಬಳಸಬಾರದು. ಒಲೆಯರು ಅಥವಾ ಛಲವಾದಿಗಳು ಅಂತಲೇ ಬಳಸಬೇಕು. ಹಾಗೆಯೇ ಇವತ್ತೇನು ನಮ್ಮ ಸಮುದಾಯದವರು ಏನಾದರೂ ಕ್ರಿಶ್ಚಿಯನ್ರಿಗೆ ಅಥವಾ ಬೌದ್ಧಕ್ಕೆ ಕನ್ವರ್ಟ್ ಆಗಿದ್ರೆ ಅದನ್ನ ದಯವಿಟ್ಟು ಇವತ್ತು ನಾವು ಅದನ್ನ ಬೌದ್ಧ ಅಥವಾ ಕ್ರಿಶ್ಚಿಯನ್ ಅಂತ ನಮೂದಿಸಬಾರದು. ಆ ಅವ್ರು ನಮ್ಗೆ ತಿಳಿಯ ಅಂತ ಅವ್ರಿಗೆ ಛಲವಾದಿ ಅಂತ ಬಳಸಬೇಕು, ಇಲ್ಲ ಅಂತಂದ್ರೆ ಮೂಲ ಜಾತಿ ಒಲೆಯರಿಂದ ಬಳಸಬೇಕು. ಇದನ್ನ ಪ್ರತಿ ಹಳ್ಳಿನಲ್ಲಿ, ಗ್ರಾಮಗಳಲ್ಲಿ, ನಗರಗಳಲ್ಲಿ, ತಾಲೂಕುಗಳಲ್ಲಿ ಕಡ್ಡಾಯವಾಗಿ ನಮ್ಮ ಏನು ನಮ್ಮ ಸಮಾಜದ ಮುಖಂಡರಿದ್ದಾರೋ, ಎಲ್ಲ ಲೀಡರ್ಸ್ ಇದ್ದಾರೋ, ಅವರ ಅಧಿಕಾರಿಗಳ ಜೊತೆ ಹೋಗಿ ಸಂಪರ್ಕಿಸಿ ಅವ್ರ ಜೊತೆ ಕಡ್ಡಾಯವಾಗಿ ನಮೂದಿಸಬೇಕಾಗುತ್ತೆ. ಯಾಕಂದ್ರೆ ಇದು ಬಹಳ ಒಂದು ಈ ಸಮೀಕ್ಷೆ ನಮಗೆ ವಂಶ ಪಾರಂಪರ್ಯಕ್ಕೆ ಒಂದು ಸೀಮಿತವಾಗಿರ್ತದೆ. ಇದು ಖಚಿತವಾದಂತಹ ಸಮೀಕ್ಷೆ. ಎಲ್ಲರೂ ಸಹ ನಾವು ಒಕ್ಕಲಿಗರಿಂದ ನೌಕರಿಗೆ ಸಪೋರ್ಟ್ ಮಾಡ್ತಾ ನಾವು ಏನು ನಾಳೆ ಐದನೇ ತಾರೀಕು ಸೋಮವಾರ ಪ್ರಾರಂಭವಾಗುತ್ತೆ. ಬೆಳಗ್ಗೆ, ಯಾಕಂದ್ರೆ ಬಿಸಿಲಿರೋದ್ರಿಂದ ತಾಪಮಾನ ಹೆಚ್ಚಿರೋದ್ರಿಂದ ಬೆಳಗ್ಗೆ ಅವರು ಅಧಿಕಾರಿಗಳು ಬರ್ತಾರೆ. ಅವ್ರ ಜೊತೆ ಜೊತೆಯಾಗಿ ಹೋಗಿ ವಲಯ ಅಥವಾ ಛಲವಾದಿ ಅಂತ ನಾವು ಬಳಸಬೇಕಾಗುತ್ತೆ. ಏಕೆ ಮತ್ತು ಏಡಿ ಅಂತ ಯಾವ ಕಾರಣಕ್ಕೂ ಬಳಸಬಾರದು, ಅದು ಜಾತಿ ಅಲ್ಲ. ಅದನ್ನ ಅದಕ್ಕೂ ಅದಕ್ಕಾಗಿ ನಾವು ಏನು ಮುಂದೆ ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಅವರಿಗೆ ಮನವೊಲಿಸ್ತಾ ಏನು ಮನೆ ಮನೆ ಬಾಗಿಲಿಗೆ ಹೋಗ್ಬೇಕಂತ ನಾವು ತಿಳಿ ಹೇಳ್ತೀವೋ ಈ ಪಾಂಪ್ಲೆಟ್ ಅನ್ನು.
ಅಂದ್ರೆ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಒಂಬತ್ತು ಗಂಟೆಗೆ ಒಳ ಮೀಸಲಾತಿಯ ಜಾತಿ ಗಣತಿ ಪ್ರಾರಂಭ ಆಗ್ತಾ ಇರುವಂತ ಒಂದು ಸನ್ನಿವೇಶ ಈ ಸಂದರ್ಭದಲ್ಲಿ. ಅದರಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವೆಲ್ಲ ಛಲವಾದಿ ಮುಖಂಡರು ಪತ್ರಿಕಾಗೋಷ್ಠಿ ಪತ್ರಿಕೆ ಭವನ ಕರೆದಿದ್ದೀವಿ. ಕಾರಣ, ಛಲವಾದಿ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯವನ್ನ ಸರಿಪಡಿಸೋಕ್ಕೋಸ್ಕರವಾಗಿ ನಮ್ಮೆಲ್ಲ ಮುಖಂಡರು ಒಂದು ಪಣ ತೊಟ್ಟು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಹಿಂದೆ ನಾವು ಮಾಡಿದಂತ ಸದಾಶಿವ ಆಯೋಗ ಇರ್ಬೋದು, ಕಾಂತರಾಜ ಆಯೋಗ ಇರ್ಬೋದು, ಮತ್ತೆ ಇನ್ನೊಂದು ಆಯೋಗ, ಅವೆಲ್ಲ ಕೂಡ ಅವೈಜ್ಞಾನಿಕವಾಗಿದ್ದಂತ ಒಂದು ಏನು ಸರ್ಕಾರ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟರು, ಆ ಮನವಿ ನಮ್ಮ ಮನವಿಯನ್ನು ಪುರಸ್ಕರಿಸಿ ಮರು ಸಮೀಕ್ಷೆ ಮಾಡಲಿಕ್ಕೆ ಸರ್ಕಾರ ಅನುವು ಮಾಡಿಕೊಟ್ಟಿದೆ. ಅದಕ್ಕೆ ಮೂಲ ಕಾರಣಕರ್ತಾದಂತ ಜಸ್ಟಿಸ್ ಏನು ನಾಗಮೋಹನ್ ದಾಸ್ ಸಾಹೇಬ್ ಇದ್ದಾರೋ, ನಿವೃತ್ತ ನ್ಯಾಯಮೂರ್ತಿಗಳು, ಅವರು ಒಂದು ಆದೇಶದ ಮೇರೆಗೆ ಸರ್ಕಾರವನ್ನು ಕೂಡ ಅವರಿಗೆ ಮರು ಸಮೀಕ್ಷೆ ಮಾಡಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಒಂದು ಸಮುದಾಯಕ್ಕೆ ನಾವು ಅನ್ಯಾಯ ಮಾಡಿಬಿಟ್ಟು ಇನ್ನೊಂದು ಸಮುದಾಯಕ್ಕೆ ನಾವು ಒಳ್ಳೆ ಒಡಕನ ಮಾಡಲಿಕ್ಕೆ ನಾವು ಯಾರು ತಯಾರಿಲ್ಲ. ಅದರಿಂದ ಏನೋ ಎಲ್ಲ ಗೊಂದಲ ಸೃಷ್ಟಿಯಾಗಿದೆ. ಆಯೋಗ ಅವಜ್ಞ ಅವೈಜ್ಞಾನಿಕವಾದಂತಹ ಒಂದು ಸದಾಶಿವ ಆಯೋಗ ವರದಿಯನ್ನು ನಾವು ತಗೊಳ್ಳಿಕ್ಕೆ ಆಗಲ್ಲ. ಈಗ ಅವರು ಏನು ಒಂದು ಸಮುದಾಯ ನಮಗೆ ಬೇಡಿಕೆ ಇಟ್ಟಿದೆ, ಅನ್ಯಾಯ ಇದೆ ಅಂತ ಅನ್ಯಾಯ ಸರಿಪಡಿಸಬೇಕಂತ ಹೇಳ್ಬಿಟ್ಟು ಕೊನೆಯ ಅವಕಾಶ ಕೊಟ್ಟಿದೆ. ಅದಕ್ಕೆ ಇಡೀ ನಮ್ಮ ಛಲವಾದಿ ಸಮುದಾಯ, ಒಲಿಯರು ಇರ್ಬೋದು, ಮಾಲ ಇರ್ಬೋದು, ಆಮೇಲೆ ಆದಿ ಕರ್ನಾಟಕ ಅಂತ ನಮೂದಾಗಿರ್ಬೋದು, ಆದಿ ದ್ರಾವಿಡ ಅಂತ ನಮೂದಾಗಿರ್ಬೋದು, ಅಥವಾ ಆರ ಆಂಧ್ರ ಅಂತ ನಮೂದು, ಯಾವುದೇ ರೀತಿಯಾದಂತಹ.